ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಓವರ್ಲ್ಯಾಂಡ್ ಅಸೋಸಿಯೇಷನ್ ಆಫ್ ಇಂಡಿಯಾ ವತಿಯಿಂದ ಮೈಸೂರಿನ ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಅರಮನೆಯ ಬಲರಾಮ ದ್ವಾರದಲ್ಲಿಂದು ಓವರ್ಲ್ಯಾಂಡ್ ಅಸೋಸಿಯೇಷನ್ ಆಫ್ ಇಂಡಿಯಾ ವತಿಯಿಂದ ಅಲೆಮಾರಿ ಸಮಾವೇಶಕ್ಕೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಅವರು, ದೇಶದ ವಿವಿಧ ರಾಜ್ಯಗಳಿಂದ ಆಗಮಿಸಿರುವ ಪರಿಸರ ಪ್ರೇಮಿಗಳು ಇಂದು ಅಲೆಮಾರಿ ಸಮಾವೇಶವನ್ನು ಆಚರಿಸುತ್ತಿರುವುದು ತುಂಬ ಸಂತೋಷದ ವಿಷಯ. ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಮುಂದಿನ ತಲೆಮಾರುಗಳಿಗೆ ನಾವೇನಾದರೂ ಬಿಟ್ಟು ಹೋಗುವ ಆಸ್ತಿ ಇದ್ದರೆ ಅದು ಪರಿಸರ ಮಾತ್ರ. ಉತ್ತಮ ಪರಿಸರ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ. ಆದುದರಿಂದ ಪರಿಸರವನ್ನು ರಕ್ಷಿಸಿ ಕಾಪಾಡುವಲ್ಲಿ ಇಂದಿನ ಯುವ ಜನಾಂಗದ ಜವಾಬ್ದಾರಿಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಓವರ್ಲ್ಯಾಂಡ್ ಅಸೋಸಿಯೇಷನ್ನ ರವೀನ್ ಅವರು ಮಾತನಾಡಿ, ಕಾಡಿನ ಸುತ್ತಮುತ್ತ ವಾಸವಿರುವ ಗುಡ್ಡಗಾಡು ಮತ್ತು ಅಲೆಮಾರಿ ಜನಾಂಗಕ್ಕೆ ಆರೋಗ್ಯ ತಪಾಸಣೆ, ಉಚಿತ ಆಹಾರ ಧಾನ್ಯಗಳ ವಿತರಣೆ, ಹೊದಿಕೆ ಹಾಗೂ ದಿನನಿತ್ಯ ಉಪಯೋಗಕ್ಕೆ ಬೇಕಾಗಿರುವ ಅಗತ್ಯ ಸಾಮಗ್ರಿಗಳನ್ನು ಒದಗಿಸುವುದು ಮತ್ತು ಮಹಿಳೆಯರಲ್ಲಿ ಜಾಗೃತಿ ಮೂಡಿಸಿ ಶಿಕ್ಷಣದ ಅರಿವನ್ನು ಉಂಟು ಮಾಡುವುದು ಹಾಗೂ ಪರಿಸರ ನಮಗೆ ಬದುಕಲು ಅವಕಾಶ ಮಾಡಿಕೊಟ್ಟಿದೆ, ಅದನ್ನು ಉಳಿಸಿ ಬೆಳೆಸುವಲ್ಲಿ ನಾವು ಮುಂದಾಗಬೇಕೆಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಓವರ್ಲ್ಯಾಂಡ್ ಅಸೋಸಿಯೇಷನ್ನ ಉಪಾಧ್ಯಕ್ಷರಾದ ಸತ್ಯಜಿತ್ ಸರ್ಕಾರ್, ರವೀನ್, ಸಂಘಟಕ ರೋಹಿತ್, ಶ್ರೀಮತಿ ಮೀನಾಕ್ಷಿ, ಹಿಮಾಚಲ ಪ್ರದೇಶದಿಂದ ಆಗಮಿಸಿದ ಜಗಮೋಹನ್ ಸೇತಿ, ಶ್ರೀಮತಿ ಇಂದು ಸೇತಿ ಹಾಗೂ ಸಮಾವೇಶದಲ್ಲಿ ಪಾಲ್ಗೊಳ್ಳುವ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಯಾಕೆ ಕೊಡ್ತಾರಾ ಸರ್?
ನಮ್ಮ association is the largest association. ಆ ಥರ ಒಂದು ಓವರ್ಲ್ಯಾಂಡಿಂಗ್ ಅಂತ ಕರಿತೀವಿ ಕಾನ್ಸೆಪ್ಟ್ನ. ಇದು ಯಾರು ಬೇಕಾದ್ರೂ ಜಾಯಿನ್ ಮಾಡ್ಬೋದು. ಏನಂದರೆ ಅವ್ರಿಗೊಂದು ಮನದಲ್ಲಿ ಒಂದು ನೇಚರ್ ಮೇಲೆ ಆಸೆ ಇರಬೇಕು, ಸುತ್ತೋದಕ್ಕೆ ಪ್ಯಾಷನ್ ಇರಬೇಕು, ಒಂದು ಸ್ವಲ್ಪ ಟೈಮ್ ಕೊಡಬೇಕು. ಇದು ಬಿಟ್ಟರೆ ಯಾರು ಯಾವ ಥರ ಗಾಡಿಯಲ್ಲಿ ಬೇಕಾದ್ರೂ ಬರ್ಬೋದು. ಬಟ್ ಏನಂದರೆ ಕಾರಲ್ಲಿ, ಬೇಸಿಕ್ಲಿ ಕಾರಲ್ಲಿ ಬರ್ಬೇಕು ಅಷ್ಟೇ. ಇದು ಮಾಡಿ ನಾವು 24ರಿಂದ 27ನೇ ತಾರೀಕು ವಿರಾಜಪೇಟೆಯಲ್ಲಿ ಇರ್ತೀವಿ. 27ರಿಂದ 30 ಕುಶಾಲನಗರದಲ್ಲಿ ಇರ್ತೀವಿ. ಅಲ್ಲಿ ಕುಶಾಲನಗರದಲ್ಲಿ
ಭಾರತ್
ಅವರ ಏನು ವೆಹಿಕಲ್ಸ್ಗಳಿದ್ದಾವೆ, ಅದರ ಮೂಲಕ ಅದು ಪ್ರವಾಸ ಮಾಡ್ತಾ ಬಂದಿದ್ದಾರೆ. ಅನೇಕ ಭಾಗಗಳಿಗೆ ಈ ಏನು ಸಮಯದಲ್ಲಿ, ಚಳಿಗಾಲದ ಸಮಯದಲ್ಲಿ ಒಂದು ಪ್ರವಾಸ ಅಥವಾ ಒಂದು ಟೂರನ್ನು ಏರ್ಪಡಿಸಿ ಅವರೆಲ್ಲರೂ ಜೊತೆಗೆ ಸೇರಿ ಭಾರತದ ಪ್ರವಾಸ ಮಾಡ್ತಾ ಬಂದಿದ್ದಾರೆ. ಇವತ್ತು ನಮ್ಮ ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಅವರು ಸಹ ಈ ಒಂದು ಭಾಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅವರ ಟೂರು ಮಾಡುವಾಗೆಲ್ಲನೂ ಕೂಡ ಒಂದು ಆ ಕ್ಷೇತ್ರದ ಒಂದು ಕಾಳಜಿ ಇಟ್ಕೊಂಡೇ ಅವರು ಕೆಲಸವನ್ನು ಮಾಡೋದು ಮತ್ತು ನಂತರ ಸಮಾಜ ಸೇವೆಯನ್ನು ಕೂಡ ಈ ಟೂರ್ ಮೂಲಕ ಮಾಡ್ತಾ ಇರೋದು ಎಲ್ಲನೂ ಕೂಡ ಶ್ಲಾಘನೀಯ. ಸೊ ಇದು ನಮ್ಮ ಕೋಟೆ ಆಂಜನೇಯ ಒಂದು ಏನು ಒಂದು ಜಾಗದಲ್ಲಿ ಎಲ್ಲಾನು ಕೂಡ ಮೈಸೂರಲ್ಲಿ ಪ್ರಾರಂಭ ಆಗೋದು ಈ ಒಂದು ಕೋಟೆ ಆಂಜನೇಯ ಒಂದು ಬಾಗಿಲಿನಿಂದಲೇ. ಮೈಸೂರು ಕ್ಷೇತ್ರದಲ್ಲಿ ಇದೆಲ್ಲ ಅವರ ಏನು ಪ್ರವಾಸ ಆಗ್ತಾ ಇದೆ, ಎಲ್ಲಾನು ಕೂಡ ಯಶಸ್ವಿಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಅವರ ಒಂದು ಒಳ್ಳೆಯ ಕೆಲಸಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮೆಲ್ಲರ ಒಂದು ಶುಭಾಶಯಗಳನ್ನು ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.